ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ಇವತ್ತಿನ ಒಂದು ಸಣ್ಣ ವಿಷಯದಲ್ಲಿ ರಾಹುಕಾಲದ ಬಗ್ಗೆ ತಿಳ್ಕೊಳ್ಳೋಣ. ಗರ್ಭದಾನಾದಿಯಿಂದ ಹಿಡಿದು ಹತ್ತೊಂಬತ್ತು ಶುಭ ಕಾರ್ಯಗಳಲ್ಲಿ ನಾವೇನು ಆ, ಮುಹೂರ್ತವನ್ನು ಇಡುವಾಗ ರಾಹುಕಾಲನ್ನು ಬಿಟ್ಟು ಇಟ್ಕೊಡಿ ಅನ್ನುವಂತಹ ಮಾತುಗಳು ಅನೇಕರು ಕೇಳ್ತಿರ್ತೀರ. ಆದ್ರೆ ರಾಹುಕಾಲ ಅದು ಯಾವುದಕ್ಕೂ ಪ್ರ- ಪ್ರಯೋಜನ ಇಲ್ಲದೆ ಇರುವಂತಹದ್ದು. ರಾಹುಕಾಲವನ್ನ ನೋಡುವಂತದ್ದು ಕೇವಲ ಪ್ರಯಾಣಕ್ಕೆ ಮಾತ್ರ ಅನ್ನೋದನ್ನ ನೆನಪಲ್ಲಿಟ್ಟುಕೊಳ್ಳಿ. ರಾಹುಕಾಲವನ್ನ ನಾವು ಮದುವೆ, ಮುಂಜಿ, ಆ, ಗರ್ಭದಾನಾದಿ ಸಂಸ್ಕಾರಗಳು, ಯಾವುದೇ ಷೋಡಶ ಸಂಸ್ಕಾರಗಳು ಏನೇನಿದೆಯೋ ಅದು ಯಾವುದಕ್ಕೂ ಕೂಡ ರಾಹುಕಾಲವನ್ನ ನೋಡುವ ಅವಶ್ಯಕತೆ ಇಲ್ಲ. ಒಳ್ಳೆಯ ಮುಹೂರ್ತವನ್ನ ನೋಡಿದ್ರಾಯ್ತು ಹೊರತು ರಾಹುಕಾಲವನ್ನ ನೋಡುವಂತದ್ದು ಕೇವಲ ನೀವು ಪ್ರಯಾಣ ಮಾಡುವಾಗ ಸಂದರ್ಭದಲ್ಲಿ ಮಾತ್ರ ಇಟ್ಕೊಳ್ಳಿ. ಶುಭ ಪ್ರಯಾಣ ಮಾಡ್ತಾ ಇರ್ತೀರಾ ಅಥವಾ ಎಲ್ಲೋ ಮನೆಯಿಂದ ಹೊರಗೆ ಹೋಗ್ತಾ ಇರ್ತೀರಾ ಅನ್ನೋ ಸಂದರ್ಭದಲ್ಲಿ ಮಾತ್ರ ರಾಹುಕಾಲವನ್ನ ನೋಡುವಂತಹದ್ದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಉಳಿದ ಸಂದರ್ಭದಲ್ಲಿ ರಾಹುಕಾಲಕ್ಕೂ ನೀವು ಮಾಡ್ತಾ ಇರುವಂತಹ ಕೆಲಸಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.